ಉಪಯುಕ್ತ ಇದು ಕಲಿಕೆಯ ಸಾಗರ, ಕಲಿಯುವ ಮನಸ್ಸಿಗೆ ಆಧಾರ, ಕಲಿಯುತ ನಲಿಯುವ ತಾಯಿ ನುಡಿಯ ಎಂಬಂತೆ ಎಲ್ಲ ಕುಲಕೋಟಿ ಕನ್ನಡಿಗರ ಪಾದಾರವಿಂದಕ್ಕೆ ಶರಣಾಗಿ ಕನ್ನಡ ಭಾಷೆಯನ್ನು ಕಲಿಯುವ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಉಪಯೋಗವಾಗಲೆಂದು ಸಿದ್ಧಪಡಿಸಿರುವ ಒಂದು ಮಾಧ್ಯಮವೇ ಈ ಉಪಯುಕ್ತ.
ಗದ್ಯ ಯುದ್ಧ. ಬರೆದವರು ಸಾರಾ ಅಬೂಬಕರ್. ನೋವಿನ ಕಡಲಿನಲ್ಲಿ ಅರಳಿದ ಕಥನ ಇದಾಗಿದೆ. Kannada ಸಾಹಿತ್ಯ ಲೋಕದಲ್ಲಿ ತಮ್ಮ ವಿಶಿಷ್ಟ ಧ್ವನಿಯ ಮೂಲಕ ಗುರುತಿಸಿಕೊಂಡಿರುವ, ವಿಶೇಷವಾಗಿ ಕರಾವಳಿ ಪ್ರದೇಶದ ಮುಸ್ಲಿಂ ಸಮುದಾಯದ ಮಹಿಳೆಯರ ಬದುಕು ಬವಣೆಗಳನ್ನು, ಸಾಮಾಜಿಕ ಸಂಘರ್ಷಗಳನ್ನು ಮತ್ತು ಮಾನವೀಯ ಸಂಬಂಧಗಳ ಸೂಕ್ಷ್ಮ ಎಳೆಗಳನ್ನು ಅತ್ಯಂತ ನೈಜವಾಗಿ ಮತ್ತು ಧೈರ್ಯದಿಂದ ಚಿತ್ರಿಸಿದ ಲೇಖಕಿ ಸಾರಾ ಅಬೂಬಕರ್. ಅವರ ಚಪ್ಪಲಿಗಳು ಕಥಾ ಸಂಕಲನದಲ್ಲಿರುವ ಯುದ್ಧ ಸಣ್ಣ ಕಥೆಯು ಯುದ್ಧದ ಕ್ರೌರ್ಯ ಮತ್ತು ನಿರರ್ಥಕತೆಯ ಹಿನ್ನೆಲೆಯಲ್ಲಿ ಮನುಷ್ಯ ಸಹಜ ಕರುಣೆ, ಸಹಾನುಭೂತಿ ಮತ್ತು ಪರಸ್ಪರ ಸಹಾಯ ಮಾಡುವ ಪ್ರವೃತ್ತಿಯು ಹೇಗೆ ಕೃತಕವಾದ ರಾಷ್ಟ್ರ, ಧರ್ಮ ಮತ್ತು ಶತ್ರು ಮಿತ್ರ ಎಂಬ ಗಡಿಗಳನ್ನು ಮೀರಿ ನಿಲ್ಲುತ್ತದೆ ಎಂಬುದನ್ನು ಅತ್ಯಂತ ಮನೋಜ್ಞವಾಗಿ ಕಟ್ಟಿಕೊಡುತ್ತದೆ. ಇದು ಕೇವಲ ಒಂದು ಕಥೆಯಲ್ಲ, ಬದಲಾಗಿ ಯುದ್ಧದಿಂದ ನಲುಗಿದ ಸಾಮಾನ್ಯ ಜನರ ನೋವಿನ ಕನ್ನಡಿ ಮತ್ತು ಅಂತಹ ಕತ್ತಲೆಯಲ್ಲೂ ಮಿನುಗುವ ಮಾನವೀಯತೆಯ ಆಶಾಕಿರಣ. ಕಥೆಯ ಪ್ರವೇಶ ಭಾಗದಲ್ಲಿ ಹೇಳಿರುವಂತೆ ಸಣ್ಣ ಕಥೆ ಪ್ರಕಾರವು ಜೀವನದ ಏಳು ಬೀಳುಗಳನ್ನು, ನೋವು ನಲಿವುಗಳನ್ನು ಮತ್ತು ಮಾನವೀಯ ಮೌಲ್ಯಗಳನ್ನು ಪರಿಣಾಮಕಾರಿಯಾಗಿ ಹಿಡಿದಿಡುವ ಮಾಧ್ಯಮವಾಗಿದೆ. ಯುದ್ಧ ಕಥೆಯು ಯುದ್ಧದ ಭೀಕರತೆಯನ್ನು, ಅದು ಸಾಮಾನ್ಯ ಜನರ ಮೇಲೆ ಬೀರುವ ಪರಿಣಾಮಗಳನ್ನು ಚಿತ್ರಿಸುವುದರ ಜೊತೆಗೆ ಅಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲೂ ಧರ್ಮ, ದೇಶ, ವೈರತ್ವಗಳ ಭೇದವನ್ನು ಮರೆತು ಮನುಷ್ಯರು ಪರಸ್ಪರ ಸಹಾಯಕ್ಕೆ ನಿಲ್ಲುವ ಉದಾತ್ತ ನಡವಳಿಕೆಯನ್ನು ಕೇಂದ್ರವಾಗಿಟ್ಟುಕೊಂಡು ಮಾನವೀಯ ಮೌಲ್ಯಗಳ ಮಹತ್ವವನ್ನು ಸಾರುತ್ತದೆ. ಸಣ್ಣ ಕತೆ ಪ್ರಕಾರವು ತನ್ನ ಚೌಕಟ್ಟಿನ ಮಿತಿಯಲ್ಲಿಯೇ ತೀವ್ರವಾದ ಭಾವನೆಗಳನ್ನು, ಸಂಕೀರ್ಣವಾದ ವಿಷಯಗಳನ್ನು ಪರಿಣಾಮಕಾರಿಯಾಗಿ ಹಿಡಿದಿಡಲು ಸಮರ್ಥವಾಗಿದೆ. ಯುದ್ಧ ಕಥೆಯು ಗಡಿಯಾಚೆಗಿನ ಸಂಘರ್ಷದ ಹಿನ್ನೆಲೆಯಲ್ಲಿ ನಡೆಯುತ್ತದೆ. ಇಂತಹ ಪ್ರದೇಶಗಳಲ್ಲಿ ರಾಷ್ಟ್ರೀಯತೆಯ ಭಾವನೆ ತೀಕ್ಷ್ಣವಾಗಿರುತ್ತದೆ. ನಾವು ಮತ್ತು ಅವರು ಎಂಬ ಗೆರೆಗಳು ಸ್ಪಷ್ಟವಾಗಿರುತ್ತವೆ. ಈ ನಿರ್ದಿಷ್ಟ ಸಂದರ್ಭದಲ್ಲಿ ಶತ್ರು ದೇಶದ ಸೈನಿಕನೊಬ್ಬನನ್ನು ತನ್ನ ದೇಶದ ಸೈನಿಕರಿಂದಲೇ ರಕ್ಷಿಸುವ ಘಟನೆಯನ್ನು ನಿರೂಪಿಸುವ ಮೂಲಕ ಲೇಖಕರು ಮಾನವೀಯತೆಯು ರಾಷ್ಟ್ರೀಯತೆಗಿಂತ ದೊಡ್ಡದು ಎಂಬ ಸಂದೇಶವನ್ನು ಅತ್ಯಂತ ಬಲವಾಗಿ ಪ್ರತಿಪಾದಿಸುತ್ತಾರೆ. ಕಥೆಯು ಪ್ರಾರಂಭವಾಗುವುದೇ ಯುದ್ಧದ ವಾತಾವರಣದ ಅವ್ಯವಸ್ಥೆ ಮತ್ತು ಅಪಾಯಗಳ ಚಿತ್ರಣದೊಂದಿಗೆ. ಡಾಕ್ಟರ್ ರಾಹಿಲ್ ಪ್ರಯಾಣಿಸುತ್ತಿರುವ ಸೇನಾ ವಿಮಾನವು ಸಂಪರ್ಕವನ್ನು ಕಳೆದುಕೊಂಡಿದೆ. ಕತ್ತಲೆಯಲ್ಲಿ ದಾರಿ ತಿಳಿಯದಾಗಿದೆ. ತಾವು ತಮ್ಮ ನೆಲದಲ್ಲಿದ್ದೇವೆಯೋ ಅಥವಾ ಶತ್ರುಗಳ ಪ್ರದೇಶದಲ್ಲಿದ್ದೇವೆಯೋ ಎಂಬ ಅನಿಶ್ಚಿತತೆ ಆವರಿಸಿದೆ. ರಾಹಿಲ್ ತನ್ನ ತುರ್ತು ಚಿಕಿತ್ಸಾ ಪೆಟ್ಟಿಗೆಯನ್ನು ಭದ್ರವಾಗಿ ಹಿಡಿದುಕೊಳ್ಳುವುದರಲ್ಲಿಯೇ ಅವನ ವೃತ್ತಿಪರತೆ ಮತ್ತು ಮುಂದಿನ ಅಪಾಯದ ಅರಿವು ವ್ಯಕ್ತವಾಗುತ್ತದೆ. ತಕ್ಷಣವೇ ವಿಮಾನವು ಭಯಂಕರ ಶಬ್ದದೊಂದಿಗೆ ಸ್ಫೋಟಗೊಂಡು ಚದುರಿ ಹೋಗುವುದು ಯುದ್ಧದ ಆಕಸ್ಮಿಕ ಮತ್ತು ವಿನಾಶಕಾರಿ ಸ್ವರೂಪಕ್ಕೆ ಹಿಡಿದ ಕನ್ನಡಿ. ನೀರಿನ ಆಳದಲ್ಲಿ ಎಚ್ಚರಗೊಳ್ಳುವ ರಾಹಿಲ್ ಒಂದು ಕಾಲು ಮುರಿದಿದ್ದರೂ ಬದುಕಬೇಕೆಂಬ ಅದಮ್ಯ ಚೇತನದಿಂದ ಈಜಲು ಪ್ರಾರಂಭಿಸುತ್ತಾನೆ. ನೀರಿನಲ್ಲಿ ಈಜುವ ಅವನ ಹೋರಾಟ, ದಡ ಯಾವ ಕಡೆಗಿದೆ ಎಂಬ ಗೊಂದಲ, ಸೈನಿಕ ಉಡುಪಿನ ಅಡಚಣೆ, ಕೈಸೋತು ಹತಾಶನಾಗುವುದು ಇವೆಲ್ಲವೂ ಯುದ್ಧದಲ್ಲಿ ಸಿಲುಕಿದ ವ್ಯಕ್ತಿಯ ಅಸಹಾಯಕತೆ ಮತ್ತು ಅನಿಶ್ಚಿತತೆಯನ್ನು ಸೂಚಿಸುತ್ತದೆ. ಅವನು ಸಾಯುವ ಅಂಚಿನಲ್ಲಿದ್ದಾಗ ಮಿಂಚೊಂದು ಹೊಳೆದು ದಡವನ್ನು ತೋರಿಸುವುದು ಕೇವಲ ಆಕಸ್ಮಿಕವಲ್ಲ. ಅದು ಕತ್ತಲೆಯಿಂದ ಬೆಳಕಿನೆಡೆಗೆ, ನಿರಾಶೆಯಿಂದ ಆಶಯದೆಡೆಗೆ ಸಾಗುವ ಒಂದು ಸೂಚನೆಯಂತಿದೆ. ಪ್ರಕೃತಿಯು ಮಾನವನ ಸಂಘರ್ಷಗಳ ಬಗ್ಗೆ ನಿರ್ಲಿಪ್ತವಾಗಿದ್ದರೂ ಕೆಲವೊಮ್ಮೆ ವ್ಯಕ್ತಿಯ ಭವಿಷ್ಯವನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬಂತೆ ತೋರುತ್ತದೆ. ದಡ ಸೇರಿದ ರಾಹಿಲನಿಗೆ ಸಮಾಧಾನದ ಜೊತೆಗೆ ಭಯವೂ ಇದೆ. ಈ ನೆಲ ಯಾರಿಗೆ ಸೇರಿದ್ದು? ರಕ್ಷಣೆ ಸಿಗುವುದೋ ಅಥವಾ ಶಿಕ್ಷೆ ಕಾದಿದೆಯೋ? ನಿಲ್ಲಲು ಪ್ರಯತ್ನಿಸಿ ಕಾಲಿನ ನೋವಿನಿಂದ ಕುಸಿದು ಬೀಳುವ ಅವನ ಸ್ಥಿತಿಯು ಅವನ ದೈಹಿಕ ಮತ್ತು ಮಾನಸಿಕ ದುರ್ಬಲತೆಯನ್ನು ತೋರಿಸುತ್ತದೆ. ಆಗ ಮಿಂಚಿನ ಬೆಳಕಿನಲ್ಲಿ ಕಾಣುವ ಸಾಮಾನ್ಯವಾದ ಒಂದು ಒಂಟಿ ಮನೆಯು ಅವನಿಗೆ ಏಕೈಕ ಆಶ್ರಯದ ಭರವಸೆಯಾಗುತ್ತದೆ. ಮನೆಯ ಕಡೆಗೆ ತೆವಳುತ್ತಾ ಸಾಗುವಾಗ ಕೇಳಿಸುವ ಮಹಿಳೆಯ ಆರ್ತನಾದವು ಕಥೆಗೆ ಹೊಸ ತಿರುವನ್ನು ನೀಡುತ್ತದೆ. ಆ ಶಬ್ದವು ಅವನನ್ನು ಬೆಚ್ಚಿ ಬೀಳಿಸುತ್ತದೆ. ಮನೆಯೊಳಗೆ ಏನು ನಡೆಯುತ್ತಿದೆ ಎಂಬ ಆತಂಕ, ಬ್ಲಾಕೌಟ್ ನಿಯಮ ಪಾಲನೆಯಿಂದಾಗಿ ಕತ್ತಲಲ್ಲಿ ಮುಳುಗಿದ ಆ ಮನೆಯಲ್ಲಿ ನಡೆಯಬಹುದಾದ ಕ್ರೌರ್ಯದ ಬಗ್ಗೆ ಅವನ ಮನಸ್ಸಿನಲ್ಲಿ ಭಯ ಹುಟ್ಟಿಸುತ್ತದೆ. ಆದರೆ ಆ ನೋವಿನ ನರಳಾಟವು ಯಾ ಅಲ್ಲಾ ಎಂಬ ನಿರ್ದಿಷ್ಟ ಉದ್ಗಾರದೊಂದಿಗೆ ಕೇಳಿಸಿದಾಗ ರಾಹೀಲನ ಭಯವು ಕೊಂಚ ಕಡಿಮೆಯಾಗಿ ನೆಮ್ಮದಿ ಮೂಡುತ್ತದೆ.
ಬಹುಶಃ ತಾನೂ ಅದೇ ಧರ್ಮಕ್ಕೆ ಸೇರಿದವನೆಂಬ ಕಾರಣಕ್ಕೋ ಅಥವಾ ಆ ಧ್ವನಿಯಲ್ಲಿನ ಅಪಾಯದ ಸೂಚನೆಗಿಂತ ಹೆಚ್ಚಾಗಿ ಸಹಾಯಕ್ಕಾಗಿ ಬೇಡುವ ಆರ್ತತೆ ಇದೆ ಎಂದು ಗ್ರಹಿಸಿದ್ದರಿಂದಲೋ ಅವನು ತನ್ನ ನೋವನ್ನು ಮರೆತು ಆ ಮನೆಯತ್ತ ವೇಗವಾಗಿ ತೆವಳುತ್ತಾನೆ. ಈ ಹಂತದಲ್ಲಿ ಅವನ ತುರ್ತು ಚಿಕಿತ್ಸಾ ಪೆಟ್ಟಿಗೆ ಕಳೆದು ಹೋಗುವುದು, ಅವನು ತನ್ನ ವೃತ್ತಿಪರ ಗುರುತನ್ನು ಕಳೆದುಕೊಂಡು ಕೇವಲ ಒಬ್ಬ ಸಂಕಷ್ಟದಲ್ಲಿರುವ ಮನುಷ್ಯನಾಗಿ ಮನೆಯನ್ನು ಪ್ರವೇಶಿಸುತ್ತಾನೆ ಎಂಬುದರ ಸಂಕೇತವೂ ಆಗಿರಬಹುದು. ಮನೆಯೊಳಗೆ ನಡೆಯುವ ಪ್ರಸಂಗವು ಸಂಶಯ ಮತ್ತು ಮಾನವೀಯತೆಯ ನಡುವಿನ ಸೂಕ್ಷ್ಮ ಸಂಘರ್ಷವನ್ನು ಚಿತ್ರಿಸುತ್ತದೆ. ಬಾಗಿಲು ತೆರೆದ ಮುದುಕಿಯ ಮೊದಲ ಪ್ರಶ್ನೆಯೇ, ಯಾರಪ್ಪ ನೀನು? ನಮ್ಮ ಕಡೆಯವನು ತಾನೆ? ಇದು ಯುದ್ಧಕಾಲದ ಸಹಜವಾದ ಅಪನಂಬಿಕೆ ಮತ್ತು ಭಯವನ್ನು ಪ್ರತಿಬಿಂಬಿಸುತ್ತದೆ. ಅದಕ್ಕೆ ರಾಹಿಲ್ ನೀಡುವ ಉತ್ತರವು ಅವನ ಪಾತ್ರದ ಆಳವನ್ನು ತೋರಿಸುತ್ತದೆ. ನಾನು ಯುದ್ಧ ಮಾಡುವ ಮೂರ್ಖರ ಕಡೆಯವನಲ್ಲ, ಸಂಕಷ್ಟಕ್ಕೀಡಾದ ಮನುಷ್ಯರ ಕಡೆಯವನು. ಈ ಮಾತು ಅವನ ವೈದ್ಯ ವೃತ್ತಿಯ ಧರ್ಮವನ್ನು ಮತ್ತು ಯುದ್ಧದ ಬಗೆಗಿನ ಅವನ ತಿರಸ್ಕಾರವನ್ನು ವ್ಯಕ್ತಪಡಿಸುತ್ತದೆ. ಒಳಗಿನಿಂದ ಕೇಳಿಬರುವ ಹೆರಿಗೆ ನೋವಿನ ನರಳಾಟವು ಈ ಇಬ್ಬರ ನಡುವಿನ ಸಂಶಯದ ಗೋಡೆಯನ್ನು ತಕ್ಷಣಕ್ಕೆ ಕರಗಿಸುತ್ತದೆ. ಮುದುಕಿಗೆ ತನ್ನ ಸೊಸೆಯ ಪ್ರಾಣ ಉಳಿಸಬೇಕಾದ ಅನಿವಾರ್ಯತೆ ಇದೆ. ರಾಹೀಲನಿಗೆ ಸಹಾಯ ಮಾಡಬೇಕಾದ ವೃತ್ತಿಧರ್ಮ ಮತ್ತು ಮಾನವೀಯ ಕಳಕಳಿ ಇದೆ. ಅವನು ವೈದ್ಯನೆಂದು ತಿಳಿದಾಗ ಮುದುಕಿಯಲ್ಲಾಗುವ ಪರಿವರ್ತನೆ, ಅಂದರೆ ಅಲ್ಲಾಹುವೇ ನಿಮ್ಮನ್ನು ನಮ್ಮ ಬಳಿಗೆ ಕಳಿಸಿದನೆಂದು ತೋರುತ್ತದೆ ಎಂಬ ಮಾತು ಪರಿಸ್ಥಿತಿಯ ತೀವ್ರತೆ ಮತ್ತು ಸಹಾಯದ ಅಗತ್ಯತೆ ಹೇಗೆ ಪೂರ್ವಗ್ರಹಗಳನ್ನು ಮೀರಿ ನಿಲ್ಲುತ್ತದೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಮನೆಯೊಳಗೆ ಹೆರಿಗೆಯ ದೃಶ್ಯವು ಕಥೆಯ ಅತ್ಯಂತ ತೀವ್ರವಾದ ಮತ್ತು ವ್ಯಂಗ್ಯಭರಿತವಾದ ಭಾಗವಾಗಿದೆ. ಒಂದು ಕಡೆ ಹೆಣ್ಣೊಬ್ಬಳು ಹೊಸ ಜೀವವೊಂದಕ್ಕೆ ಜನ್ಮ ನೀಡಲು ತನ್ನ ಪ್ರಾಣವನ್ನೇ ಪಣಕ್ಕಿಟ್ಟು ಹೋರಾಡುತ್ತಿದ್ದಾಳೆ. ಇದು ಸೃಷ್ಟಿಯ ಕ್ರಿಯೆ, ಭವಿಷ್ಯದ ಭರವಸೆ. ಇನ್ನೊಂದು ಕಡೆ ಹೊರಗೆ ಯುದ್ಧದ ಹೆಸರಿನಲ್ಲಿ ವಿಮಾನಗಳ ಹಾರಾಟ, ಬಾಂಬ್ಗಳ ಸ್ಫೋಟ, ಇದು ಸಂಹಾರದ ಕ್ರಿಯೆ, ಸಾಮೂಹಿಕ ವಿನಾಶ. ಈ ತದ್ವಿರುದ್ಧವಾದ ಚಿತ್ರಣವನ್ನು ರಾಹಿಲ್ನ ಆಂತರಿಕ ಚಿಂತನೆಯ ಮೂಲಕ ಲೇಖಕರು ಪರಿಣಾಮಕಾರಿಯಾಗಿ ಕಟ್ಟಿಕೊಡುತ್ತಾರೆ. ಜೀವಿಯೊಂದನ್ನು ಜೀವಸಹಿತ ಹೊರಹಾಕಲು ಈ ಹೆಣ್ಣುಮಗಳು ತನ್ನ ಜೀವವನ್ನೇ ಪಣಕ್ಕಿಟ್ಟಿದ್ದಾಳೆ. ಹೊರಗೆ ಯುದ್ಧದ ಹೆಸರಿನಲ್ಲಿ ಮನುಷ್ಯ ಜೀವಿಗಳ ಸಾಮೂಹಿಕ ಕೊಲೆಯಾಗುತ್ತಿದೆ. ಇದು ಯುದ್ಧದ ನಿರರ್ಥಕತೆಯ ಬಗೆಗೆ ಲೇಖಕರ ಸ್ಪಷ್ಟವಾದ ನಿಲುವನ್ನು ವ್ಯಕ್ತಪಡಿಸುತ್ತದೆ.
ಹೆರಿಗೆಯು ಸುಲಭವಾಗಿ ಆಗುವುದಿಲ್ಲ. ಆಕೆಯನ್ನು ಆಸ್ಪತ್ರೆಗೆ ಸೇರಿಸಬೇಕಾದ ಅಗತ್ಯವಿದೆ. ಆದರೆ ಯುದ್ಧದ ಕಾರಣದಿಂದ ಅದು ಅಸಾಧ್ಯವಾಗಿದೆ ಎಂಬ ವಾಸ್ತವವು ಯುದ್ಧದ ಸಾಮಾನ್ಯ ಜನರ ಬದುಕಿನ ಮೇಲೆ ಹೇಗೆ ನೇರ ಪರಿಣಾಮ ಬೀರುತ್ತದೆ ಎಂಬುದನ್ನು ತೋರಿಸುತ್ತದೆ. ಕೊನೆಗೆ ರಾಹೀಲ್ ಮಗುವನ್ನು ಹೊರತೆಗೆಯುತ್ತಾನೆ, ಆದರೆ ಅದು ನಿರ್ಜೀವವಾಗಿದೆ. ಈ ದುರಂತವು ಕೇವಲ ಆ ಕುಟುಂಬದ ವೈಯಕ್ತಿಕ ನಷ್ಟವಲ್ಲ, ಅದು ಯುದ್ಧವು ಭವಿಷ್ಯದ ಕನಸುಗಳನ್ನು, ಭರವಸೆಗಳನ್ನು ಮತ್ತು ಮುಗ್ಧ ಜೀವಗಳನ್ನು ಹೇಗೆ ಬಲಿ ತೆಗೆದುಕೊಳ್ಳುತ್ತದೆ ಎಂಬುದರ ಸಂಕೇತವಾಗಿದೆ. ಮುದುಕಿ ಮತ್ತು ಸೊಸೆಯ ರೋದನ, ಈ ಯುದ್ಧವಿಲ್ಲದೆ ಹೋಗಿದ್ದರೆ ನನ್ನ ಮಗುವನ್ನು ಹೇಗಾದರೂ ಬದುಕಿಸಿಕೊಳ್ಳುತ್ತಿದ್ದೇವಲ್ಲ ದೇವರೇ ಎಂಬ ಮುದುಕಿಯ ಆರ್ತಪ್ರಶ್ನೆ, ಇವೆಲ್ಲವೂ ಯುದ್ಧದ ನಿಜವಾದ ಮುಖವನ್ನು ಅನಾವರಣಗೊಳಿಸುತ್ತವೆ. ಮಗುವಿನ ಸಾವಿನ ನಂತರ ರಾಹಿಲ್ ತನ್ನ ಕಾಲಿನ ಆರೈಕೆ ಮಾಡಿಕೊಂಡು ವಿಶ್ರಾಂತಿಗೆ ಜಾಗ ಕೇಳಿದಾಗ ಮುದುಕಿಯ ಮನಸ್ಸಿನಲ್ಲಿ ಮತ್ತೆ ಸಂಶಯ ಮೂಡುತ್ತದೆ. ಯಾರೀತ? ತಮ್ಮವನೇ ಅಥವಾ ವೈರಿ ದೇಶದವನೇ? ಈ ಸಂಶಯ ನಿಜವಾಗುವಂತೆ ಮನೆಯ ಬಾಗಿಲನ್ನು ಸೈನಿಕರು ಬಡಿಯುತ್ತಾರೆ. ಆ ಕ್ಷಣದಲ್ಲಿ ಮುದುಕಿಗೆ ಸ್ಪಷ್ಟವಾಗುತ್ತದೆ, ರಾಹೀಲ್ ತಮ್ಮ ದೇಶದ ಶತ್ರು. ಅವನನ್ನು ಹಿಡಿದುಕೊಟ್ಟರೆ ಅದು ತನ್ನ ದೇಶಕ್ಕೆ ಸಲ್ಲಿಸುವ ಸೇವೆ. ಕ್ಷಣಕಾಲ ಅವಳ ಕಣ್ಣುಗಳಲ್ಲಿ ರೋಷ ಕೆರಳುತ್ತದೆ. ಇದು ರಾಷ್ಟ್ರಪ್ರೇಮದ ಸಹಜ ಪ್ರಕ್ರಿಯೆ. ಆದರೆ ಮರುಕ್ಷಣದಲ್ಲೇ ಅವಳು ರಾಹೀಲನ ಮುಖವನ್ನು ನೋಡುತ್ತಾಳೆ. ಅವನ ಕಣ್ಣುಗಳಲ್ಲಿನ ಅಸಹಾಯಕತೆ, ದಯನೀಯ ನೋಟವು ಯುದ್ಧಕ್ಕೆ ಹೋದ ಅವಳ ಸ್ವಂತ ಮಗನ ನೆನಪನ್ನು ತರುತ್ತದೆ. ಆ ಕ್ಷಣದಲ್ಲಿ ಶತ್ರು ಎಂಬ ರಾಜಕೀಯ ಗುರುತು ಅಳಿಸಿ ಹೋಗಿ ಮಗನಂತೆ ಕಾಣುವ ಒಬ್ಬ ಅಸಹಾಯಕ ಯುವಕ ಎಂಬ ಮಾನವೀಯ ಗುರುತು ಮೇಲುಗೈ ಸಾಧಿಸುತ್ತದೆ. ಇದು ಕಥೆಯ ಅತ್ಯಂತ ಮಹತ್ವದ ತಿರುವು. ಅವಳು ತನ್ನ ವೈಯಕ್ತಿಕ ನೋವು ಮತ್ತು ಮಾತೃಹೃದಯದ ಕರುಣೆಯಿಂದ ಪ್ರೇರಿತಳಾಗಿ ದೇಶದ ಕಾನೂನನ್ನು ಮುರಿಯಲು ತನ್ನದೇ ಸೈನಿಕರಿಗೆ ಸುಳ್ಳು ಹೇಳಲು ಸಿದ್ಧಳಾಗುತ್ತಾಳೆ. ಅವಳು ರಾಹೀಲನನ್ನು ಸೊಸೆ ಮಲಗಿದ ಕೋಣೆಯಲ್ಲಿ ಮಂಚದಡಿಯಲ್ಲಿ ಅಡಗಿಸಿಡುವ ದೃಶ್ಯ ಮತ್ತು ಸೈನಿಕರನ್ನು ದಾರಿ ತಪ್ಪಿಸಲು ಯುದ್ಧದಿಂದ ತಾನೇ ಕಳೆದುಕೊಂಡ ನಿರ್ಜೀವ ಮೊಮ್ಮಗುವಿನ ಶವವನ್ನು ಬಳಸಿಕೊಳ್ಳುವ ರೀತಿ, ಇದು ಅತ್ಯಂತ ತೀಕ್ಷ್ಣವಾದ ಮತ್ತು ಭಾವನಾತ್ಮಕವಾದ ನಡೆ. ಇದು ಕೇವಲ ಬುದ್ಧಿವಂತಿಕೆಯಲ್ಲ, ಬದಲಾಗಿ ಯುದ್ಧದ ಕ್ರೌರ್ಯಕ್ಕೆ ನೀಡುತ್ತಿರುವ ಮೌನ ಪ್ರತಿಭಟನೆಯೂ ಹೌದು. ಬಂದ ಸೈನಿಕರು ಮಗುವಿನ ಮೃತದೇಹವನ್ನು ಕಂಡು ರಕ್ತದ ವಾಸನೆಯನ್ನು ಗ್ರಹಿಸಿ ಮುದುಕಿಯ ಗೋಳಾಟವನ್ನು ಕೇಳಿ ಹೆಚ್ಚು ಪ್ರಶ್ನಿಸದೆ ಮೌನವಾಗಿ ಹೊರ ನಡೆಯುವುದರಲ್ಲಿ ಒಂದು ರೀತಿಯ ಅಲಿಖಿತ ತಿಳುವಳಿಕೆ ಇರಬಹುದೇ? ಅಥವಾ ಯುದ್ಧದ ಇಂತಹ ದುರಂತಗಳನ್ನು ನೋಡಿ ನೋಡಿ ಅವರಿಗೂ ಒಂದು ರೀತಿಯ ನಿರ್ಲಿಪ್ತತೆ ಬಂದಿದೆಯೇ? ಲೇಖಕರು ಇದನ್ನು ಓದುಗರ ವಿವೇಚನೆಗೆ ಬಿಡುತ್ತಾರೆ. ಮುಂದಿನ ಒಂದೆರಡು ದಿನಗಳಲ್ಲಿ ರಾಹಿಲ್ ಮತ್ತು ಮುದುಕಿಯ ನಡುವೆ ವಿಶ್ವಾಸ ಬೆಳೆಯುತ್ತದೆ. ಅವರು ತಮ್ಮ ಸುಖ ದುಃಖಗಳನ್ನು ಹಂಚಿಕೊಳ್ಳುತ್ತಾರೆ. ಮುದುಕಿಯು ತನ್ನ ಜೀವನದ ಕಥೆಯನ್ನು ಹೇಳುತ್ತಾಳೆ. 50 ವರ್ಷಗಳ ಹಿಂದೆ ಮದುವೆಯಾಗಿ ಆ ಊರಿಗೆ ಬಂದದ್ದು, ಸ್ವಲ್ಪ ಕಾಲ ಶಾಂತಿಯುತ ಜೀವನ, ನಂತರ ಧರ್ಮದ ಹೆಸರಿನಲ್ಲಿ ನಡೆದ ಯುದ್ಧ, ಊರು ಕೈ ಬದಲಾಯಿಸಿದ್ದು, ಸಾವಿರಾರು ಜನರ ಸಾವು, ಆದರೆ ತಮ್ಮ ಬದುಕಿನಲ್ಲಿ ಯಾವುದೇ ಬದಲಾವಣೆಯಾಗದಿದ್ದುದು, ಆಳುವವರು ಬದಲಾದರೂ ಶೋಷಣೆ ಮುಂದುವರೆದಿದ್ದು, ಇವೆಲ್ಲವನ್ನು ಅವಳು ವಿವರಿಸುತ್ತಾಳೆ. ಈ ಊರು ಆ ದೇಶದವರ ಕೈಯಲ್ಲಿತ್ತು. ಅವರ ಧರ್ಮ ಬೇರೆ, ನಮ್ಮ ಧರ್ಮ ಬೇರೆ ಎಂಬ ಕಾರಣಕ್ಕೆ ಆಗ ಯುದ್ಧ ಮಾಡಿದರು. ಊರೇನೋ ಕೈ ಬದಲಾಯಿಸಿತು, ಆದರೇನು, ನಮ್ಮ ಬದುಕಿನಲ್ಲೇನಾದರೂ ವ್ಯತ್ಯಾಸವಾಗಿದೆಯೇ ಎಂಬ ಅವಳ ಮಾತುಗಳು ಯುದ್ಧಗಳು ಸಾಮಾನ್ಯ ಜನರ ಬದುಕನ್ನು ಸುಧಾರಿಸುವ ಬದಲು ಹೇಗೆ ಮತ್ತಷ್ಟು ಸಂಕಷ್ಟಕ್ಕೆ ದೂಡುತ್ತವೆ ಎಂಬುದನ್ನು ಸಾಕ್ಷಿ ಮಾಡಿದೆ. ಅವಳು ತನ್ನ ವೈಯಕ್ತಿಕ ನಷ್ಟಗಳ ಬಗ್ಗೆಯೂ ಹೇಳುತ್ತಾಳೆ. ಯುದ್ಧಕ್ಕೆ ಹೋದ ಪತಿ ಹಿಂದಿರುಗದಿರುವುದು, ಮಗನನ್ನು ಕಷ್ಟಪಟ್ಟು ಸಾಕಿ ಸಲಹಿ ಮದುವೆ ಮಾಡಿದ್ದು, ವರ್ಷಗಳ ನಂತರ ಸೊಸೆ ಗರ್ಭಿಣಿಯಾದಾಗ ಮೊಮ್ಮಗುವಿನ ನಿರೀಕ್ಷೆಯಲ್ಲಿದ್ದ ಮಗನನ್ನೂ ಈಗಿನ ಯುದ್ಧಕ್ಕೆ ಕರೆದೊಯ್ದಿರುವುದು ಮತ್ತು ಈಗ ಆ ಮೊಮ್ಮಗುವು ಇಲ್ಲವಾಗಿರುವುದು. ಯಾರಿಗೆ ಬೇಕಾಗಿದೆ ಈ ಯುದ್ಧ, ಇವರ ಮನೆ ಹಾಳಾಗ ಎಂಬ ಅವಳ ಶಾಪ ಮತ್ತು ಕೊನೆಯಲ್ಲಿ ಮಗನ ಸಂಕಟವನ್ನು ನೆನೆದು ಗದ್ಗದಿತಳಾಗುವುದು, ಇವೆಲ್ಲವೂ ಯುದ್ಧವು ತಲೆಮಾರುಗಳ ಮೇಲೆ ಬೀರುವ ನಿರಂತರವಾದ ನೋವು ಮತ್ತು ದುಃಖವನ್ನು ಮನಕಲಕುವಂತೆ ಚಿತ್ರಿಸುತ್ತದೆ. ಯುದ್ಧವು ಹೇಗೆ ಜೀವಗಳನ್ನು ಬಲಿ ತೆಗೆದುಕೊಳ್ಳುತ್ತದೆ, ಕುಟುಂಬಗಳನ್ನು ಛಿದ್ರಗೊಳಿಸುತ್ತದೆ ಮತ್ತು ಸಾಮಾನ್ಯ ಜನರ ಬದುಕನ್ನು ಅಸ್ತವ್ಯಸ್ತಗೊಳಿಸುತ್ತದೆ ಎಂಬುದನ್ನು ಕಥೆ ಸ್ಪಷ್ಟವಾಗಿ ತೋರಿಸುತ್ತದೆ. ಯುದ್ಧದ ನಿಜವಾದ ಬಲಿಪಶುಗಳು ಗಡಿಯಲ್ಲಿ ಹೋರಾಡುವ ಸೈನಿಕರಷ್ಟೇ ಅಲ್ಲ, ಅವರ ಕುಟುಂಬಗಳು, ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಎಂಬುದನ್ನು ಈ ಕಥೆ ಒತ್ತಿ ಹೇಳುತ್ತದೆ. ಮುದುಕಿಯ ಪಾತ್ರವು ಈ ನೋವಿನ ಪ್ರತೀಕವಾಗಿದೆ. ರಾಷ್ಟ್ರ, ಧರ್ಮ, ಭಾಷೆಗಳ ಆಧಾರದ ಮೇಲೆ ಎಳೆಯುವ ಗಡಿಗಳು ಕೃತಕವಾಗಿದ್ದು, ಮೂಲಭೂತ ಮಾನವೀಯ ಅಗತ್ಯಗಳು ಅಂದರೆ ಬದುಕುಳಿಯುವಿಕೆ, ಸಹಾಯ, ಕರುಣೆ ಬಂದಾಗ ಅವು ಅರ್ಥಹೀನವಾಗುತ್ತವೆ ಎಂಬುದನ್ನು ಈ ಕತೆ ಪ್ರತಿಪಾದಿಸುತ್ತದೆ.
ಎಷ್ಟೇ ದ್ವೇಷ, ಹಿಂಸೆ, ಸಂಶಯಗಳಿದ್ದರೂ ಕಷ್ಟದ ಸಂದರ್ಭದಲ್ಲಿ ಮನುಷ್ಯರಲ್ಲಿರುವ ಕರುಣೆ, ಸಹಾನುಭೂತಿ ಮತ್ತು ಪರಸ್ಪರ ಸಹಾಯ ಮಾಡುವ ಗುಣವು ಜಾಗೃತಗೊಳ್ಳುತ್ತದೆ ಎಂಬುದನ್ನು ಮುದುಕಿಯ ಪಾತ್ರದ ಮೂಲಕ ಲೇಖಕರು ದೃಢಪಡಿಸುತ್ತಾರೆ. ಕೊನೆಯಲ್ಲಿ ಸಾರಾ ಅಬೂಬಕರ್ ಅವರು ಈ ಕಥೆಯ ಮೂಲಕ ಯುದ್ಧದ ಕರಾಳ ಮುಖವನ್ನು ತೋರಿಸುವುದರ ಜೊತೆಗೆ ಅತ್ಯಂತ ಪ್ರತಿಕೂಲ ಪರಿಸ್ಥಿತಿಯಲ್ಲೂ ಮಾನವೀಯತೆಯು ಹೇಗೆ ಉಳಿದುಕೊಳ್ಳಬಲ್ಲದು ಮತ್ತು ಬೆಳಗಬಲ್ಲದು ಎಂಬ ಆಶಾಭಾವನೆಯನ್ನು ಮೂಡಿಸುತ್ತಾರೆ. ಸರಳವಾದ ನಿರೂಪಣೆ, ತೀವ್ರವಾದ ಭಾವನೆಗಳು ಮತ್ತು ಆಳವಾದ ಸಾಮಾಜಿಕ ಪ್ರಜ್ಞೆಯೊಂದಿಗೆ ಹೆಣೆದುಕೊಂಡಿರುವ ಯುದ್ಧ ಸಣ್ಣ ಕಥೆಯು Kannada ಸಾಹಿತ್ಯದ ಒಂದು ಮೌಲ್ಯಯುತ ಕೃತಿಯಾಗಿದೆ. ಇದು ಯುದ್ಧ, ಶಾಂತಿ ಮತ್ತು ಮನುಷ್ಯ ಸಂಬಂಧಗಳ ಕುರಿತು ಓದುಗರನ್ನು ದೀರ್ಘಕಾಲ ಚಿಂತನೆಗೆ ಹಚ್ಚುತ್ತದೆ.